ಹೈಡ್ರಾಲಜಿ ಲೆಕ್ಕದಲ್ಲಿ ತಪ್ಪು ಹೇಳಿದ್ದಾರೆ.
ಅಂದ್ರೆ ನಿಮ್ಮ ಪ್ರಕಾರ ಎತ್ತಿನ ಹೊಳೆ ಪ್ರಾಜೆಕ್ಟ್ ಟೋಟಲ್ ಅವೈಜ್ಞಾನಿಕವಾಗಿದೆ ಅಂತ
ತುಂಬಾ ಅದು ಟೋಟಲ್ ಅಲ್ಲ, ಅದನ್ನ ಹೇಳ್ಬೇಕಂದ್ರೆ ಅದು ಇದನ್ನ ಮುಂದೆ ಕೋರ್ಟ್ ಗಮನಕ್ಕೆ ಹೋದ್ರೆ ಯಾರ್ಯಾರು ಜೈಲಿಗೆ ಹೋಗ್ತಾರೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ಮೋಸ, ಚೀಟಿಂಗ್. 12-13 ವರ್ಷಗಳಿಂದ ರೈತರಿಗೆ ನೀರು ಬರ್ತದೆ ಒಂದು ಸಾರ್ವಜನಿಕ ತೆನೆಯನ್ನು 25,000 ಕೋಟಿ ಖರ್ಚು ಮಾಡಿದ್ರು ಇದು ಒಂದು. ಇನ್ನೊಂದು ರೈತರ ಜಮೀನನ್ನು ಕಸ್ಕೊಂಡು ಮತ್ತೆ ಒಂದು ಅವೈಜ್ಞಾನಿಕವಾಗಿ ನೀರಿನ ಲೆಕ್ಕಾಚಾರ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಶಾಸಕರು ಸಂಸದರು ಈಗಲೂ ಕೂಡ ನೀರು ಬರ್ತದೆ ಅಂತೇಳಿ ಹೇಳ್ತಾ ಇದಾರೆ. ನಿಮ್ಗೆ ಎಲ್ಲಾ ತಾಲೂಕುಗಳು ಯಾವ ತಾಲೂಕು ಎಷ್ಟೆಷ್ಟು ನೀರು ಬರ್ತದೆ ನಿಮ್ಗೆ ಲೆಕ್ಕ ಹೇಳ್ತೀನಿ ಆಮೇಲೆ. ನೋಡಿ, ಇದ್ರ ಪ್ರಕಾರ ನೋಡಿ, ಒಂದು ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ಮಂಗಳೂರು ಕಡೆಯವರು ಹೋದ್ರು, ಯೋಜನೆ ಸರಿ ಇಲ್ಲ, ನಮ್ಗೆ ಪರಿಸರ ಹಾಳಾಗ್ತದೆ ಅಂತೇಳಿ. ಆ ಗ್ರೀನ್ ಟ್ರಿಬ್ಯುನಲ್ ಏನ್ ಮಾಡ್ತಾರೆ ನೋಡಿ, ಈ ಮಳೆಗಾಲದಲ್ಲಿ ಮಾತ್ರ ನೀವು 4 ತಿಂಗಳು ನೀರು ತಗೋಬೇಕು, 100 ಡೇಸು. ಬೇಸಿಗೆ ಮತ್ತೆ ಕಾಲದಲ್ಲಿ ಮತ್ತೆ ಚಳಿಗಾಲದಲ್ಲಿ ನೀವು ಆ ನದಿ ಜೀವಂತವಾಗಿರ್ಬೇಕಂದ್ರೆ ಬಿಟ್ಕೊಡ್ಬೇಕು ಅಂತೇಳಿ ಆಯ್ತು ಅಂತೇಳಿ ಅವರು ಲೆಕ್ಕ ಮಾಡಿ 100 ದಿವಸ ಇಟ್ಕೊಳ್ತೀವಿ ಅಂತ ಇದು ಮಾಡ್ತಾರೆ. 8 ಕಡೆ ಚೆಕ್ ಡ್ಯಾಮ್ ಕಟ್ಟಿದ್ದಾರೆ. ಒಂದು ಎತ್ತಿನ ಹೊಳೆಗೆ 4 ಕಡೆ, ಕೇರಿ ಹೊಳೆ, ಹೊಂಗದ ಹಳ್ಳ ಮತ್ತೆ ಕಾಡುಮನೆ ಹೊಳೆ ಎಲ್ಲಿ 2 ಹಳ್ಳಗಳನ್ನು ಕಟ್ಟಿದ್ದಾರೆ. ನಾನು ಈಗ ಹೇಳ್ದಾಗೆ ಆ ರಿಡ್ಜಿಂದ 6ರಿಂದ 7 ಕಿಲೋಮೀಟರ್ ದೂರದಲ್ಲಿ 600ರಿಂದ 7 ಮೀಟರ್ ಹೈಟಲ್ಲಿ ಫಾಸ್ಟ್ ಆಗಿ ಅಲ್ಲಿ ಮಳೆ ಬಿದ್ದ ನೀರು 8 ಗಂಟೆ ಒಳಗೆ ಹರ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತದೆ. ಹೇಗೆ ನೀರು ನೀವು ಅದನ್ನು ಸಂಕಲನ ಸಾಮರ್ಥ್ಯ ಇದ್ರೆ ನೀವು ಎತ್ಬೋದಾಗಿತ್ತು. ಬಹುಮುಖ್ಯವಾಗಿ ನೀರು 3200 ಮಿಲಿಮೀಟರ್, 3600 ಮಿಲಿಮೀಟರ್ ಬಿದ್ದರೆ ನೀವು 6000 ಅಂತೇಳಿ ಮಳೆಯ ಅರ್ಧ ಪ್ರಮಾಣ ಜಾಸ್ತಿ ಮಾಡಿದ್ರಿ. ಇನ್ನೊಂದು ಇಲ್ಲಿ ಸಂಗ್ರಹಣಾ ಸಾಮರ್ಥ್ಯವನ್ನ ಕುಸಿದ್ರಿ, ಕಡಿಮೆ ಅಲ್ಲಿ ಶೇಖರಣೆ ಮಾಡ್ತಕ್ಕಂಥ ಕಡಿಮೆ ಮಾಡಿದ್ರಿ. ಮತ್ತೆ ಹೇಗೆ ನೀವು ಅದನ್ನ ಲಿಫ್ಟ್ ಮಾಡಿ ಈ ತರ ಕೊಡ್ತೀರಿ?
ಓಕೆ.